ಕೇಳೋಕ್ ಸಿಕ್ಕಿರೋದು ಕೇವಲ ಒಂದು ಅಧಿಕೃತವಾದ ಕಂಪ್ಲೇಂಟ್. ಬಟ್ ನಿಮಗೂ ಗೊತ್ತಿದೆ, ಆರೋಪಗಳು ಸಾಕಷ್ಟಿದೆ, ವಿಡಿಯೋಗಳು ಹರಿದಾಡ್ತಿರೋದ್ರಲ್ಲಿ ಅನೇಕ ಹೆಣ್ಮಕ್ಳಿದ್ದಾರೆ. ಬರಬಾರ್ದಿತ್ತು ಆಚೆ, ಬಟ್ ಬಂದಿದೆ. ಆ ಹೆಣ್ಮಕ್ಳ ಘನತೆ ಇವತ್ತು ಬೀದಿ ಹರಾಜಾಗಿದೆ.
ಇಲ್ಲ ಇಲ್ಲ ತಾಳಿ, ಇಲ್ಲ ಮೇಡಮ್, ಒಂದು ನಿಮಿಷ ತಾಳಿ. ನೀವು ಕರ್ನಾಟಕ ರಾಜಕೀಯ ಒಂದು ಪಾಠಶಾಲೆಗೆ ಹೋದಾಗ ನೀವು ಯಾವ್ಯಾವ ವಿಡಿಯೋಗಳು ಬಂದು ಯಾವ್ಯಾವ ವಿಡಿಯೋಗಳಿಗೆ ಮುಕ್ತಿ ಸಿಕ್ಕಿದೆ ಹೇಳಿ.
ಹ್ಮ್ ಹ್ಮ್ ಹ್ಮ್
ಯಾವ್ಯಾವ ಎಷ್ಟೋ ವಿಡಿಯೋಗಳು ಬಂತು, ಮೇಟಿ ಅವ್ರದ್ದು ವಿಡಿಯೋ, ಮೇಟಿ ಅವ್ರದ್ದು ಬಂತು ಇಲ್ಲಿ ವಿಧಾನಸೌಧ ಶಕ್ತಿ ಸದನ್ಗೆ.
ಅಲ್ಲಿಗೆ ರಾಜಕಾರಣಿಗಳ ಮೇಲೆ ಆರೋಪ ಬಂದಾಗ ಏನಾಗುತ್ತೆ?
ಯಾವ್ಯಾವ ವಿಡಿಯೋಗಳು ಅಲ್ಲ
ಆರೋಪ ಪ್ರತ್ಯಾರೋಪದಲ್ಲಿ
madam, let me 10
ಅದಕ್ಕೆ ಯಾವ ಮಹಿಳೆಯರು ಆಚೆಗಡೆ ಬರ್ತಾ ಇಲ್ಲ
ಡೈಲ್ಯೂಟ್. ಹಾ
seconds.
Complaint ಕೊಡಕ್ಕೆ.
ನಾನು ಹೇಳೋದೇನಂತಾರೆ, ಯಾವುದೇ ಈಗ ನಾನು ಇದು ಮಾತಾಡ್ತಾ ಇರೋದು ಇಲ್ಲಿ ಕಾಂಗ್ರೆಸ್, BJP, JDS ಬಗ್ಗೆ ಅಲ್ಲ.
ಈ ತರ.
ಸರ್ಕಾರ ರಚಿತ ಸರ್ಕಾರ ಏನು ಸರ್ಕಾರ ನಡೆಸಬೇಕಾದ್ರೆ ಏನೆಲ್ಲ ಹೊರಗೆ ಬಂತಲ್ಲ, ಯಾವ್ಯಾವ ಇದಕ್ಕೆ ಮುಕ್ತಿ ಸಿಕ್ಕಿದೆ, ಯಾವ್ಯಾವ ಕೇಸ್ಗಳಿಗೆ ಎಂಡ್ ಆಗಿದೆ, ಯಾವ ಕೇಸಿಗೆ ತಾತ್ವಿಕ ಎಂಡ್ ಆಗಿದೆ ಹೇಳಿ.
ಹ್ಮ್ ಹ್ಮ್ ಅಮಾನತು ಇವತ್ ಅಮಾನತು doctor Satish ಅವರೇ, ಅಮಾನತು ಮಾಡಿದೆ ಪಕ್ಷ ಅಂತ ಹೇಳಿ ಕುಮಾರಸ್ವಾಮಿ ಅವರು ಘೋಷಣೆಯನ್ನ ಹೊರಡಿಸಿದ್ರು.
End with conclusion
ಅಮಾನತು ಅದೊಂದು ಶಿಕ್ಷೆ ಅಂತ ಅನ್ನಿಸ್ತಾ ಇದೆಯಾ?
ಅಲ್ವಾ ಅಂದ್ರೆ ಅಲ್ವಾ?
ದೃಢವಾದ ನಿರ್ಧಾರ ಅಂತ ಅನ್ನಿಸ್ತಾ ಇದೆಯಾ? ಪಕ್ಷ ಇಷ್ಟೇನ ಮಾಡೋಕ್ ಆಗ್ತಾ ಇದ್ದಿದ್ದು ಇಂಥ ಗಂಭೀರವಾದ ಆರೋಪ ಬಂದಾಗ? ಇದಕ್ಕಿಂತ ಮುಖ್ಯವಾಗಿ ಅಂತಂದ್ರೆ ಇಲ್ಲಿ ಆರೋಪ ಇಬ್ಬರ ಮೇಲೂ ಕೂಡ ಬಂದಿದೆ. ರೇವಣ್ಣ ಅವ್ರ ಮೇಲೂ ಕಂಪ್ಲೇಂಟ್ ಇದೆ, ಪ್ರಜ್ವಲ್ ರೇವಣ್ಣ ಅವ್ರ ಮೇಲೂ ಕಂಪ್ಲೇಂಟ್ ಇದೆ. ಅಮಾನತಿನ ಶಿಕ್ಷೆ ಈಗ ಸದ್ಯಕ್ಕಾಗಿರೋದು ಪ್ರಜ್ವಲ್ ಅವ್ರ ಮೇಲೆ. ಅಂದ್ರೆ ಏನು, ರೇವಣ್ಣ ಅವ್ರ ಮೇಲೆ ಏನು ಇಲ್ಲ ಅಂತಲ್ಲ ಇದ್ರ ಅರ್ಥ?
ಇಲ್ಲ, ಅವ್ರಿಗೆ ಈ ವಿಚಾರದ ಗಂಭೀರತೆಯನ್ನು ಅರ್ಥಕೊಂಡಿದ್ದಾರೆ. ಅರ್ಥಕೊಂಡಿರೋದ್ರಿಂದನೇ ಇದು ಇಷ್ಟೊಂದು ವೈರಲ್ ಆಗಿ ಒಂದು ಸಾರ್ವಜನಿಕವಾಗಿ ಒಂದು ಕೆಟ್ಟ ಅಭಿಪ್ರಾಯಗಳು ಪಕ್ಷದ ಮೇಲೆ ಮೂಡ್ತಿದೆ ಅಂತ ಬಂದಾಗ ಮತ್ತೆ SIT ರಚನೆನೂ ಇಮಿಡಿಯೇಟ್ ಆಗಾಯಿತು. ನನಗೆ ಗೊತ್ತಿಲ್ಲ ಯಾವ ಪ್ರಕರಣದಲ್ಲಿ ಇಷ್ಟು ಬೇಗ SIT ರಚನೆ ಆಯಿತು. ಕಾಂಗ್ರೆಸ್ ಸರ್ಕಾರ ಸ್ವಲ್ಪ ಚುರುಕಾಗಿ ಕೆಲಸ ಮಾಡಿದ್ದಾರೆ.
ಆರೋಪ ಬಂದಿರೋದು ಯಾರ ಮೇಲೆ?
ಆದರೆ ಗುರುತರವಾದ
ಕಾಂಗ್ರೆಸ್ನವ್ರ ಮೇಲೆ ಅಲ್ಲ ಅಲ್ಲ, ಅದು ಚರ್ಚೆ ನಡೀತಾ ಇದೆ, ಸಮೀವುಲ್ಲಾ ಸರ್ ಗಮನಕ್ಕೂ ಇದೆ ಅದು.
ವ್ಯಕ್ತಿಗಳ ಮೇಲೆ ಆಪಾದನೆ ಬಂದಾಗ ಇಷ್ಟು ಬೇಗ ರಚನೆ ಆಗಿ ಮತ್ತೆ ಅದು ಪಕ್ಷಕ್ಕೆ ಎಲ್ಲೋ ಡ್ಯಾಮೇಜ್ ಆಗ್ತಾ ಇದೆ. ಮತ್ತೆ ಈಗ ಈ ಸಂದರ್ಭದಲ್ಲಿ ಒಂದು ಲೋಕಸಭಾ ಚುನಾವಣೆಯು ಸಹ ನಡೀತಾ ಇದೆ. ಸೊ ಈಗ ನೋಡಿ, ಒಂದು ಅಸ್ತ್ರನೇ ಇದು ಸಹಜವಾಗಿ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ಒಬ್ಬ ರಾಜಕೀಯ ವ್ಯಕ್ತಿ. ಸೊ ರಾಜಕೀಯ ವ್ಯಕ್ತಿಯಾಗಿ ಶಾಮೀಲಾಗಿರೋದ್ರಿಂದ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪ್ರಕರಣ ರಾಜಕೀಯನ ತಗೊಳುತ್ತೆ. ಆದರೆ ಇಲ್ಲಿ ನಿಜವಾಗ್ಲೂ ಒಂದು ಸಂತ್ರಸ್ತರ ಹೆಣ್ಣು ಮಕ್ಕಳು ಅಂದರೆ ಎಷ್ಟೋ ಫೋಟೋಗಳು ಬಂದಿದೆಯಂತೆ, ಇಷ್ಟು ವಿಡಿಯೋ ಇದೆಯಂತೆ, ಈ ಸಂಖ್ಯೆಗಳನ್ನು ಕೇಳಿದಾಗ ನಿಜವಾಗ್ಲೂ ಇದೊಂಥರ ಆಘಾತಕಾರಿಯಾದಂತಹ ಅಂಶ. ಆದರೆ ಇಲ್ಲಿ ನಾನು ಹೇಳ್ತಾ ಅಮಾನತು ಮಾಡಿದರೆ ಒಂದು, ಆದರೆ ಅಲ್ಲಿ ಟಿಕೆಟ್ ಕೊಡೋಕೆ ಮುಂಚೆನೆ BJPನವರು ಪತ್ರ ಎಲ್ಲ ಬರೆದು ಬಹಿರಂಗ ಆಗಿದೆ.
ಅಲ್ವಾ? ಟಿಕೆಟ್ ಕೊಡೋಕ್ ಮುಂಚೆ ಇವ್ರು ಬರೋದಿಲ್ಲ. ಮತ್ತೆ ಪ್ರೀತಮ್ ಗೌಡ್ರು ನೋಡಿ, ನೀವು ಅವರು ಚುನಾವಣಾ ಪ್ರಚಾರಕ್ಕೆ ಬರೋದಿಲ್ಲ, ನಿಧಾನ ಮಾಡ್ತಾರೆ. ಮತ್ತೆ ಇವರು ದೇವರಾಜ ಗೌಡ್ರು ಸಹ ಇವರು ಕಳೆದ ಬಾರಿ ಹೊಳೆ ನರಸೀಪುರದಲ್ಲಿ ಇದೇ ರೇವಣ್ಣ ಅವರ ಮುಂದೆ ಎದುರಾಳಿಯಾಗಿ, ಬಿಜೆಪಿ ಎದುರಾಳಿಯಾಗಿ ನಿಂತಿರ್ತಾರೆ. ಸೊ ಈ ಪ್ರಕರಣಗಳೆಲ್ಲ ತಿಳಿದಿದೆ. ತಿಳಿದಿದ ಮೇಲೆ ನೀವು ಅಂತ ಒಂದು ಸಂದರ್ಭ ಚರ್ಚೆ ಅಂತ ಬಂದಾಗ ಅಲ್ಲಿ ರಾಜಕಾರಣ ಮಾಡಿದ್ದು ಈ ಪಕ್ಷದವ್ರೆ, ಮೈತ್ರಿ ಪಕ್ಷದವ್ರೆ. ಸೊ ಅಂತ ಒಂದು ಅವರು ಬರ್ದಿದ್ದಾರೆ ಕ್ಲಿಯರ್ ಆಗಿ, ನೀವು ನೋಡಿ ಆ ಪತ್ರದಲ್ಲಿ, ಚುನಾವಣಾ ಸಂದರ್ಭದಲ್ಲಿ ನಾವು ಹೋಗ್ತಾ ಇದ್ದೀವಿ, ಇದು ಯಾವುದಾದ್ರೂ ಸ್ಫೋಟವಾಗಬಹುದು ಅಂತಕ್ಕಂಥ ಅಂಶ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ಈ ಉಲ್ಲೇಖ ಮಾಡಿರೋ ಅಂಶ ಆಗಿದ್ರೂ ಸಹ ಎಲ್ಲೋ ಮೈತ್ರಿ ಪಕ್ಷಗಳು ಇದ್ರ ಎಡವಿದ್ದಾರೆ. ಈ ನಿಮ್ ನಿಜವಾಗ್ಲೂ ಇವತ್ತು ಕೂತ್ಕೊಂಡು ಹೆಣ್ಮಕ್ಳನ್ನ ನೀವು ಇದು ಮಾಡೋರು, ಅವತ್ತೇ ಆ ವ್ಯಕ್ತಿಗೆ ನೀವು ಕೊಡ್ದಂಗೆ ಇದ್ದಿದ್ದಿದ್ರೆ ಇವತ್ತು ಯಾವುದು ಈಚೆ ಬರ್ತಿರ್ಲಿಲ್ಲ.
ಅಂದ್ರೆ ಮುಚ್ಚಾಕ್ಬೇಕು ಅಂತ ಹೇಳ್ತಿದ್ದೀರಾ?
ಇಲ್ಲ, ಮುಚ್ಚಾಕ್ಬೇಕು ಅಂತಲ್ಲ, ಅಟ್ಲೀಸ್ಟ್
ಅಲ್ಲ, ಕಂಪ್ಲೇಂಟ್ ಆಗ್ಬೇಕಾಗಿತ್ತು.
ಮುಚ್ಚಾಕ್ಬೇಕು ಅಂತಲ.
ಡ್ಯಾಮೇಜ್
ಇವರ ಮನಸ್ಥಿತಿ ಇದೆಯಲ್ಲ, ಆಮ್ ಆದ್ಮಿ
ಹಾ,
ಅನ್ನ ರೇ ಕೂತ್ಕೊಳ್ರಿ, ನಮ್ ಮನಸ್ಸಿದೆ ಡೈವರ್ಷನ್ ಬಗ್ಗೆ ಮಾತಾಡ್ತೀರಾ ನೀವು,
ಪಾರ್ಟಿ ಅವ್ರ ಮನಸ್ಥಿತಿ. ಕೂತ್ಕೊಳ್ರಿ. ಆಮ್ ಆದ್ಮಿ ಪಾರ್ಟಿ ಅವರು, ಆಮ್ ಆದ್ಮಿ
ಕಿರ್ಚ ಕಿರ್ಚ
ಡೈವರ್ಷನ್ ಮಾತಾಡೋದು
ಪಾರ್ಟಿ ಅವ್ರ ನೈತಿಕತೆ
ಕಿರ್ಚಾಟ.
ನೇಹ ಇದ್ರ
ಇದೆಯಾ?
ಅಶೋಕ್ ಗೌಡ್ರೆ,
ಮಾತ್ರ ಡೈವರ್ಷನ್ ಮಾಡೋರು, ನೀವು ಮಾತ್ರ
ನಿಮ್ಮ ಕ್ಯಾಪ್ಟನ್ ವೆಂಜಿ ಯಾರು?
ಅಶೋಕ್ ಗೌಡ್ರೆ, ಸತೀಶ್
ಡೈವರ್ಷನ್,
ಕ್ಯಾಪ್ಟನ್ ವೆಂಜಿ ಯಾರು?
ಅವ್ರೆ, ಮೆತ್ತಗ್
ನೀವು ಮಾತ್ರ creation.
ಅವ್ರು ಟಿಕೆಟ್ ಕೊಡ್ಲಿಲ್ವಾ?
You are
ಮಾತಾಡ್ರಿ, ಮೆತ್ತಗ್ ಮಾತಾಡ್ರಿ.
ಕ್ಯಾಪ್ಟನ್ ವೆಂಜಿ ಯಾರು?
created this, you are created this, you are created this, you are the defaulter, you are the faulters.
captain ವೆಂಜಿ ಯಾರು? Who is Captain Venzy? Who is Captain Venzy? Who is
30 second time ನೋಡಿ,
ನೋಡಿ ನೋಡಿ,
Captain Venzy?
Time ನೋಡಿ, ಅದಕ್ಕಿಂತ
ನೀವು
Who is
ಜಾಸ್ತಿ
ನೆಟ್ಟಿಗೆ ನೀವು
Captain
ಸಹಿಸಕ್ಕಾಗಲ್ಲ.
ಮಾಡಿ.
Venzy?
ನೀವು ದೇಶದ ಮಹಿಳೆಯರ ಮಾಂಗಲ್ಯದ ಬಗ್ಗೆ ನಿಮ್ಮ ಪ್ರಧಾನಿಗಳು ಮಾತಾಡ್ತಾರೆ, ಇಲ್ಲಿ ಮಹಿಳೆಯರ ಮಾನವನ್ನ ಹರಾಜಿಸ್ತಕ್ಕಂಥ ಕೆಲಸ ಮಾಡ್ತೀರಾ.
Please answer to the people of Karnataka. Who is Captain Venzy? Who is Captain Venzy? Please answer. Please answer, Captain Venzy.
ನಿಮ್ಮ ನೈತಿಕತೆ ಪ್ರಶ್ನೆ.
Please answer, Captain
10 second,
ಇವತ್ತು ನೀವು
Venzy.
10 second, 10 second.
ಈ ಇವತ್ತು ಮಹಿಳೆಯರಿಗೆ ನ್ಯಾಯ ಕೊಡಿಸ್ಬೇಕು.
Please answer, Captain Venzy.
ಇವತ್ತು ಆ ಮಹಿಳೆಯರು ಯಾವ ರೀತಿ ಹೋಗ್ಬೇಕಾಗ್ತದೆ?
Please answer, who is Captain Venzy?
Ashok ಗೌಡ್ರೆ,
ನಿಮಗೆ ಅವರ ಮೇಲೆ
Please answer, who is Captain Venzy?
ಅಶೋಕ್ ಗೌಡ್ರೆ,
ಕಾಳಜಿ
Please
Satish ಅವರೇ,
ಇದ್ದಿದ್ದರೆ
answer, who is
Satish ಅವರೇ,
ಟಿಕೆಟ್ ಅನ್ನ
Captain Venzy? Please answer, who is
Ashok ಗೌಡ್ರೆ, ಅಶೋಕ್
ಕೊಡಬಾರ್ದಾಗಿತ್ತು,
Captain Venzy?
ಗೌಡ್ರೆ, ಅಶೋಕ್ ಗೌಡ್ರೆ, ಸತೀಶ್ ಅವರೇ, ನೀವು ಮಾತಾಡೋದ್ ಕೇಳಿಸ್ಬೇಕು ಅಂದ್ರೆ ಹಿಂಗ್ ಒಬ್ರಿಗೊಬ್ರು ಮೇಲೆ ಕಿರ್ಚಾಡ್ಕೊಂಡಿದ್ರೆ ಕಿರ್ಚೋದ್ರಿಂದ ಸತ್ಯ ಮುಚ್ಚೋಗಲ್ಲ, ಕಿರ್ಚೋದ್ರಿಂದ ಸತ್ಯ ಮುಚ್ಚೋಗಲ್ಲ, ಸತ್ಯ ಮುಚ್ಚೋಗಲ್ಲ.
ಟಿಕೆಟ್ ಕೊಡಬಾರ್ದಾಗಿತ್ತು. ಇಂಟರಪ್ಟ್ ಮಾಡಕ್ ಹೇಳ್ಬೇಡಿ. ಅವರು ಚೆನ್ನಾಗಿ ಡೈಲಾಗ್ ಹೊಡಿತಾರೆ, ಇವ್ರು ಮಾತಾಡ್ಬೇಕಾ ನಾವು ಮಾತಾಡ್ಬಾರ್ದು ಅಂತ.
ನೀವೇನ್ ಹೇಳ್ತಿದ್ರಿ, ಏನ್ ಹೇಳ್ತಿದ್ರಿ?
ಅದೇ ಪಾಪ ಸತ್ಯ ಕಹಿಯಾಗಿದೆ.
ಬಿಜೆಪಿ ಅವ್ರಿಗೆ ಗೊತ್ತಿತ್ತು, ಅವ್ರು ರಿಲೀಸ್ ಮಾಡ್ಲಿಲ್ಲ, ಮುಚ್ಚಾಕ್ಬೇಕಾಗಿತ್ತಾ?
ಹೌದು, ಮುಚ್ಚಾಕ್ಬೇಕಿದೆ.
ಮುಚ್ಚಾಕ್ಬೇಕಾಗಿತ್ತ?
ಅಲ್ಲ, ನೀವ್ಯಾಕೆ
ಮತ್ತೆ ಏನ್ ಮಾಡ್ಬೇಕಾಗಿತ್ತು?
ಅದಲ್ಲ ಅವ್ರು ಹೇಳಿದ್ದು
ನೀವು ನೋಡಿ ಇಂಟರಪ್ಟ್
ಅದನ್ನ ಸ್ಪಷ್ಟವಾಗಿ ಹೇಳಿ.
ಸ್ಮಿತಾ, ಹೇಳಿ.
ಮಾಡಬೇಡಿ.
ಅವ್ರು ಕ್ಲಾರಿಫಿಕೇಶನ್
ಅವ್ರು ಹೇಳಿದ್ ಏನ್ ಗೊತ್ತಾ?
ನೋಡಿ, ಒಂದ್ ನಿಮಿಷ
ಕೊಟ್ಬಿಡ್ಲಿ,
ಆ ಎಪ್ಪಿಗೆ
ನೋಡಿ.
ಕ್ಲಾರಿಫಿಕೇಶನ್ ಕೊಡ್ಲಿ ಅದು.
ಟಿಕೆಟ್ ಕೊಡದೇ ಈ ವಿಡಿಯೋಸ್ ಅವ್ರು ಆಚೆ ಬಿಡ್ತಿರ್ಲಿಲ್ವಂತೆ.
ಆದರೆ ಆಯ್ತಿರಿ,
ಹಾ ಹಾ, ಬಂದೆ ಸಮಿ ಸರ್,
ಅವ್ರಿಗೆ ಟಿಕೆಟ್ ಕೊಡಿದ್ರೆ ಈ ವಿಡಿಯೋ ಆಚೆ ಬಿಡ್ಲಿಲ್ವಂತೆ. ಟಿಕೆಟ್ ಕೊಟ್ಟಿದ್ರೆ ವಿಡಿಯೋ ಆಚೆ ಬಿಟ್ರಂತೆ.
ಒಂದ್ ನಿಮಿಷ ಇರಿ.
ಒಂದ್ ಸೆಕೆಂಡ್.
ಅಲ್ಲ, ನೀವು ಶಾಮೀಲ್ ಮಾಡ್ಕೊಂಡಿದ್ದೀರಾ.
ಏನ್ರಿ ನೈತಿಕತೆ ನಿಮ್ದು?
ಏನ್
ಏನ್ರಿ ನೈತಿಕತೆ ನಿಮ್ದು?
ನಾವು ಕೇಂದ್ರ
ಏನ್
ಮಾಡ್ಬೇಕಾಗಿತ್ತು ಸತೀಶ್
ಸರ್ಕಾರದಿಂದ
ನೈತಿಕತೆ ನಿಮ್ದು?
ಅವರೇ?
ಏನ್ರಿ ನೈತಿಕತೆ
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ ಅವ್ರ
ಮುಚ್ಚಾಕ್ತೀವಿ ಅಂತ ನೀವು ಕೊಟ್ರ?
ನಿಮ್ದು?
ಸಮಯ,
ಏನ್ ನೈತಿಕತೆ?
ಅಷ್ಟು ಬಂಡ ಧೈರ್ಯ ಆಯ್ತಾ
ಅಶೋಕ್ ಗೌಡ್ರೆ,
ಏನ್
ನಿಮ್ಗೆ? ಬಂಡ
ಅಶೋಕ್
ನೈತಿಕತೆ ನಿಮ್ದು?
ಧೈರ್ಯ ಆಯ್ತಾ ನಿಮ್ಗೆ?
ಗೌಡ್ರೆ ಅವ್ರ ಸಮಯ.
ನಿಮಗ್ ಬಂಡ ಧೈರ್ಯ ಆಯ್ತಾ?
ಏನ್ ಮಾಡ್ಬೇಕಾಗಿತ್ತು ಸತೀಶ್ ಅವರೇ?
ಏನ್
ಕಾಪಾಡ್ತೀವಿ ನಾವು ಅಂತ
ಸತೀಶ್ ಅವರೇ,
ನೈತಿಕತೆ ನಿಮ್ದು?
ಕೇಂದ್ರ ಸರ್ಕಾರ
ತಪ್ಪು ತಪ್ಪೆ.
ಸತೀಶ್, ಹೆಂಗಿತ್ತು ಲಾಜಿಕ್ ಅಂದ್ರೆ, ಬಿಜೆಪಿ JDS ಹೆಂಗೂ ಮೈತ್ರಿ ಆಗ್ಬಿಟ್ಟಿದೆ, ಅವ್ರ ಹತ್ರ ವಿಡಿಯೋ ಇತ್ತೋ ಇಲ್ವೋ ಅವ್ರು ಲೀಕ್ ಅಂತೂ ಮಾಡ್ಲಿಕ್ಕೆ ರೆಡಿ ಇರ್ಲಿಲ್ಲ, ಪೊಲೀಸ್ವರೆಗೂ ಅದು ಹೋಗ್ಲಿಕ್ಕಂತೂ ರೆಡಿ ಇರ್ಲಿಲ್ಲ.
ಶಾಮೀಲ್ ಮಾಡ್.
ಆಪ್ಷನ್ ಇದ್ದಿದ್ ಕಾಂಗ್ರೆಸ್ನವ್ರಿಗೆ, ಅವರು ಚುನಾವಣೆ ಬರ್ಲಿ ಅಂತ ಹೇಳಿ ವೇಟ್ ಮಾಡ್ತಿದ್ರು. ಚುನಾವಣೆ ಮತದಾನಕ್ಕೆ 3 ದಿನ ಇದೆ ಅಂದಾಗ ತಮ್ಮ ರಾಜಕೀಯ ಉದ್ದೇಶಕ್ಕೋಸ್ಕರ ಲೀಕ್ ಮಾಡಿದ್ರು. ಹಂಗೆ ಇತ್ತಪ್ಪ ಲಾಜಿಕಲಿ ನಾವು ಯೋಚನೆ ಮಾಡಿದ್ರೆ.
ಬಟ್ ಡೆವಲಪ್ಮೆಂಟ್ಸ್ಗಳನ್ನ ನೋಡಿದ್ರೆ ನಾವು ಕೆಲವು ಇನ್ಸಿಡೆಂಟ್ಸ್ಗಳನ್ನ ರಿಪೋರ್ಟ್ ಆಗಿರೋದು, ಅಡ್ವೊಕೇಟ್ಸ್ ಮಾಡಿರೋ ಸ್ಟೇಟ್ಮೆಂಟು, ಚುನಾವಣೆ ಸಂದರ್ಭದಲ್ಲಿ ಅವರು ಮಾಡಿರೋ ಸ್ಟೇಟ್ಮೆಂಟು, ಅವರು ಬರೆದಿರೋ ಲೆಟ್ರು ಮತ್ತು ಕುಮಾರಸ್ವಾಮಿಯವರು ಮಾಡಿರೋ ಸ್ಟೇಟ್ಮೆಂಟ್, ಒಂದು ಸಂದರ್ಶನದಲ್ಲಿ ಕುಮಾರಸ್ವಾಮಿಯವರು ಮಾಡಿರೋ ಸ್ಟೇಟ್ಮೆಂಟ್, ಇವೆಲ್ಲವನ್ನು ಕೂಡ ನೋಡಿದ್ರೆ ಅಂಥದ್ದೊಂದು CD, ಅಂಥದ್ದೊಂದು ಅಶ್ಲೀಲ ಚಿತ್ರಗಳು ಇರೋದು, ಬಹಿರಂಗವಾಗಿ ಅದ್ರ ಬಗ್ಗೆ ಮಾತಾಡಿರೋದು ಎಲ್ರಿಗೂ ಗೊತ್ತಿತ್ತು.
ಒಂದ್ ಸೆಕೆಂಡ್ ಸರ್, ಅವ್ರಾದ್ಮೇಲೆ ನೀವು. ಹ್ಮ್ ಹ್ಮ್
ಅದು ರಿಪೋರ್ಟ್ ಆಗಿರುವಂತಹ ವಿಚಾರ. ಇದು ಗೊತ್ತಿದ್ದ ನಂತರವೂ ಕೂಡ ಅವರು ಅವರಿಗೆ ಟಿಕೆಟನ್ನು ಕೊಟ್ಟಿರೋದು, ಅದು ಕೂಡ ಎಲ್ಲರೂ ಟಿಕೆಟನ್ನು ಕೊಟ್ಟಂತಹ ಸಂದರ್ಭದಲ್ಲಿ BJP ಆಂತರಿಕ ವಲಯದಲ್ಲೂ ಚರ್ಚೆ ಆಯಿತು. ಅದನ್ನು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಾನು ಅದನ್ನು ನೋಡಿದ್ದೇನೆ.
ಹ್ಮ್
ಕುಮಾರಸ್ವಾಮಿ ಅವರು ಅದನ್ನು ಹೇಳಿದ್ದಾರೆ, ನಾನು ಕೂಡ ಅದನ್ನು ನೋಡಿದ್ದೇನೆ. ಅದು ಕೂಡ ಪ್ರಮುಖವಾಗಿ ಅಲ್ಲಿ ಚರ್ಚೆಗೆ ಬಂತು. ಅಂದರೆ ಇವೆಲ್ಲವೂ ಕೂಡ ರಾಜಕೀಯ ಪಕ್ಷಗಳಿಗೆ ಗೊತ್ತಿತ್ತು.
ಹ್ಮ್
ಮತ್ತು ಹೀಗೆ ಈಗ ಸ್ಫೋಟ ಆದ ನಂತರ ಅದು ರಾಜಕೀಯ ತಿರುವು ಪಡ್ಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹಾಕ್ತಿರೋದು ಅಷ್ಟೇ ಹೊರತುಪಡಿಸಿದ್ರೆ, ಅದನ್ನು ಮೀರಿ ಈಗ ಪೆನ್ ಡ್ರೈವು ಅವನು ಅಜ್ಞಾತ ಸ್ಥಳದಿಂದ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅವನು ಯಾಕೆ ಹಂಗೆ ಬಿಟ್ಟರು?
ಹ್ಮ್ ಹ್ಮ್
ಎಸ್, ಹೋಗಿದ್ದಾನೆ, ಅವನು ಯಾಕೆ ಹಂಗೆ ಬಿಟ್ಟರು? ಯಾಕೆಂದ್ರೆ ಅವನ ಹತ್ರ ಡಾಕ್ಯುಮೆಂಟ್ ಇದೆ, ಅವನು ಏನು ಮಾಡ್ತಾನೋ. ಈಗ CD ಆ ವಿಡಿಯೋಸ್ಗಳು ಹೊರಗೆ ಬರ್ತಾ ಇವೆ, ಅದನ್ನ ನಿಲ್ಸೋದಕ್ಕೆ ಏನ್ ಮಾಡ್ತಿದ್ದಾರೆ SIT?
ಹ್ಮ್
ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿರೋದು, ಎಷ್ಟು ಜನರು ಮಾನ ತೆಗಿಬೇಕು, ಎಷ್ಟು ಸುಸೈಡ್ಗಳಾಗಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ.
ಈಗ ಸರ್ ಒಂದು 10 ಸೆಕೆಂಡ್ ಅಲ್ಲಿ 1 ಕೋಟಿ ಜನರನ್ನ ತಲುಪುವಷ್ಟು ಫಾಸ್ಟ್ ಇದೆ ಸರ್ ನಮ್ಮ ಸೋಷಿಯಲ್ ಮೀಡಿಯಾಗಳು.
ಹೌದು
ಹೆಂಗ್ ಕಂಟ್ರೋಲ್ ಮಾಡ್ತಾರೆ ಇದನ್ನ? ಕಂಟ್ರೋಲ್ ಮಾಡಕ್ ಆಪ್ಷನ್ ಇದ್ದಾಗ್ಲೇನೆ ರಾಜಕೀಯ ಉದ್ದೇಶಕ್ಕೆ ಬಳಕೆ ಮಾಡ್ಕೊಳ್ಳೋ ಕಾಯ್ತಾ ಕೂತ್ಬಿಟ್ರಲ್ಲ.
ಅಲ್ಲ, ವ್ಯಕ್ತಿ ಎಕ್ಸಾಕ್ಟ್ಲಿ ಅಲ್ಲ, ಈಗಲಾದರೂ ವ್ಯಕ್ತಿಗಳು ಅಡ್ಮಿಟ್ ಮಾಡ್ಕೋತಿದ್ದಾರೆ, ನಾನು ಕೊಟ್ಟೆ, ನನ್ನ ಹತ್ರ ಇತ್ತು, ಹಾಗಿದ್ರೆ ನೀನು ಎಲ್ಲಿಂದ ತಗೊಂಡೆ, ನೀ ಯಾರಿಗೆ ಕೊಟ್ಟೆ, ಅವನು ಯಾರಿಗೆ ಕೊಟ್ಟ, ಮತ್ತೆ ಇನ್ನೇನು ಪೆನ್ ಡ್ರೈವ್ ತಂದು ಹಂಚೋದ?
ಹ್ಮ್ ಹ್ಮ್
ಸರಿ, ಪೆನ್ ಡ್ರೈವ್ CC ಕ್ಯಾಮ್ರಾಗಳಿವೆ, ಹಳ್ಳಿ ಹಳ್ಳಿಗಳಲ್ಲಿ ಹೆಜ್ಜೆ ಹೆಜ್ಜೆಗಳಲ್ಲಿ CC ಕ್ಯಾಮ್ರಾಗಳಿವೆ.
ಹ್ಮ್ ಹ್ಮ್
CC camera seize ಮಾಡಿದಾರ? ಯಾಕೆ ಅವ್ರನ್ನ ಹಂಚಿದವ್ರನ್ನ ಬಿಟ್ಟಿದ್ದಾರೆ?
ಹ್ಮ್
ಹಂಚಿದವ್ರನ್ನ ಯಾಕೆ ಬಿಟ್ಟಿದ್ದಾರೆ? ಮತ್ತೆ ಅದನ್ನ ಮಾಡ್ದವನ್ನ ವಿದೇಶಕ್ಕೆ ಹೋಗೋಕೆ 24 ಅವರ್ಸ್ ಅಲ್ಲಿ ಹೇಗೆ ಕರೆಸ್ತಾರೆ?
ಹ್ಮ್
ಎರಡೂ ಇಂಪಾರ್ಟೆಂಟು.
ಬಿಟ್ಟವ್ರು ಯಾರು ಅನ್ನೋ ಪ್ರಶ್ನೆ ಕೂಡ ಇದೆ.
ಹೌದು, ಬಿಟ್ಟವ್ರು ಯಾರು ಅಲ್ಲ, ಬಿಟ್ಟವ್ರು ಯಾರು ಅಂತ ಅವ್ರು ಹೇಳ್ಬೋದು.
ಹಾರ್ಲಿಕ್ ಬಿಟ್ಟವ್ರು, ಅದ್ರಲ್ಲೂ ರಾಜಕೀಯ ಆರೋಪ.
ಬಿಟ್ಟವ್ರು ಅವ್ನು ಹೋಗುವಂತ ಸಂದರ್ಭದಲ್ಲಿ ಅಧಿಕೃತವಾಗಿ ಯಾವುದೇ ಕಂಪ್ಲೇಂಟ್ ಇರಲಿಲ್ಲ ಅಂತ ಟೆಕ್ನಿಕಲಿ ಆರ್ಗ್ಯುಮೆಂಟ್ ಮಾಡ್ಕೋಬಹುದು.
ಹಾ ಹ್ಮ್
FIR ಆಗಿರ್ಲಿಲ್ಲ ಅಂತ ಟೆಕ್ನಿಕಲಿ ಅವ್ರು ಹೇಳ್ಕೊತಾರೆ. ಈಗ ಕರ್ಸ್ಬೇಕಲ್ವಾ,
ಹ್ಮ್ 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 ಹ್ಮ್
ಇವ್ರು ಹಂಚಿದವ್ರನ್ನ ಅರೆಸ್ಟ್ ಮಾಡ್ಬೇಕಲ್ವಾ?
ವಾಸುದೇವ್ ಸರ್,
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ, ಇದು ಸರ್ ಪ್ಲೀಸ್
ಏನಿದೆ ಅಂತಂದ್ರೆ
ಕೇಳ್ಕೊಳ್ಳಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ 2.
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಓಕೆ ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಎಲ್ರದ್ದು ಒಂದು ಟೈಮ್ ಬರುತ್ತೆ. ಈಗ
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
ಪ್ಲೀಸ್ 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 ಪ್ಲೀಸ್.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.